ಪಾಂಡವಪುರ ಪಟ್ಟಣದ ಶಾಂತಿನಗರದಲ್ಲಿ ಜನರಿಗೆ ಹಲವಾರು ವರ್ಷಗಳಿಂದ ಬೇಡಿಕೆಯಾಗಿಯೇ ಉಳಿದಿದ್ದ ಆಹಾರ ಉಪಕೇಂದ್ರವನ್ನು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಉದ್ಘಾಟಿಸಿದರು ಪಾಂಡವಪುರ ಕಸಬ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಪಾಂಡವಪುರ ಶಾಂತಿನಗರದಲ್ಲಿರುವ ಸಂಘದ ಗೋದಾಮಿನಲ್ಲಿ ನೂತನವಾಗಿ ಆರಂಭಿಸಲಾದ ಆಹಾರ ಉಪಕೇಂದ್ರಕ್ಕೆ ಚಾಲನೆ ನೀಡಿ ಬಿಪಿಎಲ್ ಪಡಿತದಾರರಿಗೆ ಸ್ವತಃ ಶಾಸಕರೇ ಆಹಾರ ಪದಾರ್ಥಗಳನ್ನು ವಿತರಿಸಿ ಆಹಾರ ಉಪಕೇಂದ್ರವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು ಸಂಘದ ಅಧ್ಯಕ್ಷ ಬಿ ಎನ್ ಯೋಗೇಶ್ ಮಾತನಾಡಿ ವಿಶಿ ನಾಲೆಯ ಮೇಲ್ಭಾಗದ ಬಡಾವಣೆಗಳಾದ ಶಾಂತಿನಗರ ಕೃಷ್ಣನಗರ ಹನುಮಂತ ನಗರದ ನಿವಾಸಿಗಳು ಪಡಿತರ ಪಡೆಯಲು ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣಕ್ಕೆ ಬರಬೇಕಾಗಿತ್ತು ಮಹಿಳೆಯರು ವಯಸ್ಸಾದ ವೃದ್ಧರಿಗೆ ತುಂಬಾ ತೊಂದರೆಯಾಗುತ್ತಿತ್ತು ನಾಲ್ಕು ಐದು ಜನ ಸೇರಿ ಪಡಿತರ ಅಕ್ಕಿ ಮತ್ತು ರಾಗಿಯನ್ನು ಹಣ ಕೊಟ್ಟು ಆಟೋದಲ್ಲಿ ಹೋಗುವ ಪರಿಸ್ಥಿತಿ ಇತ್ತು ಶಾಂತಿನಗರ ಬಡಾವಣೆಯಲ್ಲಿ ಎರಡನೇ ಗೋದಾಮು ಉದ್ಘಾಟನೆ ಮಾಡಿರುವುದರಿಂದ ಈ ಭಾಗದ ಜನರು ಇದನ್ನು ಉಪಯೋಗಿಸಿಕೊಳ್ಳಬೇಕು ಎಂದು ತಿಳಿಸಿದರು ಇದೇ ವೇಳೆ ಪುರಸಭೆ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ ಬಿವೈಬಾಬು ಸದಸ್ಯ ಚಂದ್ರು ಸಂಘದ ಅಧ್ಯಕ್ಷ ಬಿಎನ್ ಯೋಗೇಶ್ ಕಾರ್ಯಕಾರಿ ಮಂಡಳಿಯ ನಿರ್ದೇಶಕರಾದ ಆಲೆಮನೆ ಬಲರಾಮೇಗೌಡ ಎಂಎಸ್ ವೇದಾವತಿ ಪಿ ಸಂತೋಷ್ ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಾಹೇರ ಬಾನು ಹಾಗೂ ನೌಕರರ ವರ್ಗದವರು ರೈತ ಸಂಘದ ಮುಖಂಡರಾದ ತಾಲೂಕು ಅಧ್ಯಕ್ಷರಾದ ಕೆನ್ನಾಳು ಕೆಎನ್ ಕುಮಾರ್ ಮಾಜಿ ಅಧ್ಯಕ್ಷ ಮೊದ್ಲಿಆರ್ ವೆಂಕಟೇಶ್ ಎಸ್ ಜಯರಾಮ್ ಅರಗಪ್ಪರ ಕುಮಾರ್ ಮಂಜುನಾಥ ಯುವ ಮುಖಂಡರಾದ ಕುಶಾ ದೀಪು ನಲ್ಲಿ ಯೋಗೇಶ್ ಮನು ಪಾರ್ಥ ಶಾರಥಿ ಉಮಾಶಂಕರ್ ಬಿಜೆಪಿ ನಗರ ಅಧ್ಯಕ್ಷರಾದ ಬೀರಶೆಟ್ಟಹಳ್ಳಿ ಸೋಮಶೇಖರ್ ಮತ್ತು ಯುವ ಕಾಂಗ್ರೆಸ್ ಟೌನ್ ಅಧ್ಯಕ್ಷ ಆರ್ವಳ್ಳಿ ಭರತ್ ಪಟೇಲ್ ರೈಟರ್ ಸ್ವಾಮಿಗೌಡ ಸಾರ್ವಜನಿಕರು ಹಾಜರಿದ್ದರು नयाँ देशबाट जाँदैछ यो बाल्द र हो चलाउ मेरा भाइले र जनहरुलाई धन्यवाद दिँदै र सबैलाई धन्यवाद दिँदै अलिकति तपाईहरुलाई धन्यवाद दिँदै सर भुण भुण <refus worries>

ನೋಡಿರಿ ಅಂದೇರಿ ಮುಂದೆ ಬನ್ನಿ ಮುಂದೆ ಬನ್ನಿ ಬರಬ ಆಯ್ತು ಬರ್ತಾರೆ ಗೊತ್ತಲ್ಲ ರು ಬನ್ನಿ ಮುಂದೆ ಈ ಕಡೆ ತಿರುಕಳಿ ಹಾಲ್ ಇದೆ ಏನು ಗೊತ್ತಾ ತಾಲೂಕಿನ ಮೊದಲ ಪ್ರಜೆ ಇಬ್ಬರು ಹೇಳಿ ಸರ್ ಉದ್ಘಾಟನೆ ಮಾಡಿದ್ರೆ ಇಲ್ಲಿ ಎರಡನೇ ಸರ್ ಇಲ್ಲಿ ನಾಲೆಯಿಂದ ಮೇಲೆ ಮೇಲಂತ ಜನಗಳಿಗೆ ಕುಕ್ಕಿ ವಿತರಣೆ ಮಾಡ್ತಾ ಇದ್ದೀವಿ ಇದೇ ಮೊಟ್ಟ ಬದಲಾವಣೆ ಮಾಡ್ತಾ ಇರೋದು ಇಲ್ಲಿಂದ ಬರುವಂಥ ಜನಗಳು ತುಂಬ ತೊಂದರೆನ ಬರ್ತಿದ್ರು ಕೆಳಗಿಂದ ಹತ್ತು ಜನ ಹೆಂಗ್ಸರು ಐದು ಜನ ಹೆಂಗ್ಸರು ಆಟ ಮಾಡ್ಕೊಂಡು ತುಂಬ್ಕೊಂಬೋದಿರು ಅದನ್ನು ನೋಡಿ ನೋಡೋಕ್ಕಾಗ್ತದೆ ನಾವು ಇಲ್ಲೇ ವ್ಯಕ್ತಿ ವಿತರಣೆಗೆ ನಮ್ಮದೇ ಕೊಡೋದಿದ್ದರಿಂದ ನಮ್ಮದೇ ಅಕ್ಕಿ ವಿತರಣಾ ಕೇಂದ್ರನ ಶಾಸಕರ ಮೂಲಕ ಹಾಗೂ ಸದಸ್ಯ ನಮ್ಮ ಸದಸ್ಯಗಳ ಮೂಲಕ ಪರ್ಮಿಷನ್ ತಗೊಂಡು ಸರ್ಕಾರದ ಮೂಲಕ ಮಾಡ್ತಾ ಇದ್ದೀವಿ ಶಾಂತಿನಗರ ಮಾತ್ರ ಸರ್ ಇದು ಸರ್ ಶಾಂತಿನಗರ ಮಾತ್ರ ಶಾಂತಿನಗರ ಅಂತೇನಿಲ್ಲ ಕವಲಿ ಮೇಲಿಂದ ಬರುವಂಥ ಎಲ್ಲ ಯಾವ್ಯಾವ ಏರಿಯಾ ಬರುತ್ತೆ ಶಾಂತಿನಗರ ಕೃಷ್ಣನಗರ ಹನುಮಾನ್ ನಗರ ಗಾಂಧಿನಗರ ಹಾಗೂ ಉಳಿದ ಸುತ್ತಮುತ್ತ ಹಳ್ಳಿ ಅಂತ ಇಲ್ಲೇ ಬಟ್ ಕೊಡ್ತಾರಲ್ಲ ಅಂಥವ್ರಿಗೆಲ್ಲ ಇಲ್ಲೇ ಮಾಡ್ತಾರೆ ಆಡಳಿತ ಮಂಡಳಿ ಎಲ್ಲ ತೀರ್ಮಾನದ ಮೇಲೆ ಮಾಡ್ತಾರೆ ಎಲ್ಲ ಬದ್ಧರಾಗಿ ಮಾಡ್ತಾರೆ ನಾನು ಸ್ವಲ್ಪ ಸೈಡ್ ಬನ್ನಿ

हाम्रो संस्कृति निभाउनु होला साक्ष 20 सूची मुन्दर हेकेले गरी रोगको नामले कति भागहरु अ पढेको पढेको ಹೇಳಿಷ್ಟೇ ಎತ್ತಾಗ್ತಿದೆ ಅಕ್ಕಿ ಜೋರಾಗಿ ಮಾತಾಡಿ ಈಗ ಏನಾಯ್ತಿತ್ತು ಹೆಂಗ್ ತತ್ತಿದ್ರಿ ಅಲ್ಲಿಂದ ಇವಾಗ ನಿಮ್ಮನೆಗೂ ಇದು ಹತ್ರ ಇದೆಯಾ ಈಗ ಅನುಕೂಲ ಆಗುತ್ತಾ ನೀವು ನೀವೆಲ್ ತಗೋತಿದ್ರೆ ಅಜಿ ಮಾಡಿಲ್ವಾ ಅಡ ah. ತಿರಿ <laughs> <Hi, too. laughs> Why is <laughs> It ÁšŌŌ? Yeah, no, it's <laughs> a big mess. ını, who you know? My father was a licensed USA, known as Owkatya, I am a good citizen. My teacher was a conceived